ನಮಸ್ಕಾರ. ನಮ್ಮ ಇಂದಿನ ವಿಷಯ ಕಡಲಿನ ಆಳ, ನೈಜ ಪಾತಾಳ. ಭೂಮಿಯ ಒಳಕ್ಕೆ ಸಾಗಿದರೆ ಅತಳ ವಿತಳ ಪಾತಾಳ ಸೇರಿದಂತೆ ಕೆಳಗೆ 7 ಲೋಕಗಳಿದ್ದಾವೆ. ಇವುಗಳಲ್ಲಿ ನಾಗಲೋಕವು ಒಂದು ಅಂತಕ್ಕಂಥದ್ದು ಒಂದು ಪೌರಾಣಿಕ ನಂಬಿಕೆ. ಆದರೆ ಇದರ ಬದಲು ಭೂಮಿ ಮೇಲಿನ ಗಟ್ಟಿ ತೊಗಟೆ ಕ್ರಸ್ಟ್, ಅದರ ಕೆಳಗಿನ ಪದರ ಅಂದರೆ ಮ್ಯಾಂಟಲ್, ಮತ್ತೆ ಅದರ ಕೆಳಗೆ ಕುದಿತಕ್ಕಂಥ ಲಾವಾರಸದ ತಿರುಳುಗಳಿಂದ ಭೂಮಿ ಆಗಿದೆ ಅಂತಕ್ಕಂಥದ್ದು ವೈಜ್ಞಾನಿಕವಾಗಿ ನಮ್ಮೆಲ್ಲರಿಗೂ ಗೊತ್ತು. ನಿಜವಾದ ಕೆಳಗಿನ ಲೋಕಗಳು ಭೂಮಿಯ ಒಳಗಿಲ್ಲ, ಅದರ ಮೇಲೆ ಇರತಕ್ಕಂಥ ಕಡಲಿನಲ್ಲಿದ್ದಾವೆ. ಇಂತಹ ಪಾತಾಳಗಳು ನಿಜವಾಗಿಯೂ ಹೇಗಿವೆ ಅನ್ನೋದನ್ನ ನಾವೀಗ ತಿಳ್ಕೊಳ್ಳೋಣ. ಭೂಮಿಯ ಮೇಲ್ಮೈಯ 71% ಭಾಗ ಕಡಲು ಮತ್ತು ಸಾಗರಗಳಿಂದ ಆವರಿಸಲ್ಪಟ್ಟತೆ. ಸಮುದ್ರ ಸಾಗರಗಳು ಕೆಲವು ಅಡಿಗಳಿಂದ ಹಲವು ಕಿಲೋಮೀಟರ್ಗಳಷ್ಟು ಆಳವಾಗಿದ್ದಾವೆ. ಭೂಮಿಯ ಮೇಲಿರ್ತಕ್ಕಂಥ ಜೀವಿ ವೈವಿಧ್ಯದಲ್ಲಿ 80% ನೆಲದ ಮೇಲಿದ್ರೆ, ಇನ್ನುಳಿದಿರುವು 5% ಭೂಮಿಯ ಮೇಲಿರ್ತಕ್ಕಂಥ ಸಿಹಿ ನೀರಿನಲ್ಲಿ ಹಾಗೂ ಉಳಿದ 15% ಸಾಗರಗಳ ಉಪ್ಪು ನೀರಿನಲ್ಲಿ ಕಾಣಿಸ್ಕೊಳ್ತವೆ. ಕಡಲಿನಲ್ಲಿ ಇರ್ತಕ್ಕಂಥ ಜೀವ ವೈವಿಧ್ಯದಲ್ಲಿಯೂ ನಮಗೆ ಸಾಮಾನ್ಯವಾಗಿ ಕಾಣಿಸ್ತಂತಹ ಅತ್ಯಂತ ಬೆರಗು ಹುಟ್ಟಿಸ್ತಕ್ಕಂಥ ಜೀವಿಗಳು ಆಳ ಕಡಲಿನಲ್ಲಿ ಕಾಣಬರ್ತವೆ. ಆಳ ಸಮುದ್ರ ಅತ್ಯಂತ ಕತ್ತಲಿನ ಹೆಪ್ಪುಗಟ್ಟಿಸ್ತಕ್ಕಂಥ ಚಳಿಯ ನೆಲೆ. ಈ ಆಳ ಕಡಲಿನಲ್ಲಿ ಬಹಳ ದೊಡ್ಡ ಗಾತ್ರದ ಪ್ರಾಣಿಗಳು ನೆಲೆಸಿದೆ. ನೀರಿನ ಮೇಲ್ಮಟ್ಟದಿಂದ ಕೆಳಗೆ ಇಳಿದಂತೆ ಬದಲಾಗ್ತಕ್ಕಂಥ ಪರಿಸರವನ್ನು ಗಮನಿಸಿ ಕಡಲನ್ನ ಹಲವು ಹಂತಗಳಲ್ಲಿ ವಿಭಜನೆ ಮಾಡಲಾಗಿದೆ. ಜೀವದಿಂದ ಪ್ರತಿಕ್ಷಣ ಮಿಡಿತಕ್ಕಂಥ ಬಗೆ ಬಗೆ ಬಣ್ಣ ರೂಪಗಳ ಎಲ್ಲ ಸಸ್ಯ ಮತ್ತು ಜೀವಿಗಳು ಕಡಲಿನ ಮೇಲ್ಭಾಗದಲ್ಲಿ ಇರ್ತವೆ. ಈ ಭಾಗವನ್ನ ಎಪಿಪೆಲಾಗಿಕ್ ವಲಯ ಅಥವಾ ಮೇಲಿನ ತೀರದ ವಲಯ ಅಂತ ಕರೆಯಲಾಗುತ್ತೆ. ಇದರ ಆಳ 200 ಮೀಟರು. ಈ ವಲಯ ಸೂರ್ಯನಿಂದ ಬೆಳಕನ್ನ ಮತ್ತು ಬಿಸಿಯನ್ನು ಪಡೆಯುತ್ತೆ. ಋತುಮಾನಕ್ಕೆ ತಕ್ಕಂತೆ ಈ ವಲಯದ ತಾಪಮಾನದಲ್ಲಿ ಏರಿಳಿತಗಳು ಆಗ್ತವೆ. ಈ ವಲಯ ದಾಟಿ ಕೆಳಕ್ಕೆ ಇಳಿದ್ರೆ ಮೀಸೋಪೆಲಾಗಿಕ್ ವಲಯ ಅಂದ್ರೆ ನಡುತೀರದ ವಲಯ ನಮಗೆ ಸಿಕ್ಕುತ್ತೆ. ಇದು ಕಡಲಿನ ನಸು ಬೆಳಕಿನ ವಲಯ. ಈ ವಲಯ 200 ಮೀಟರ್ನಿಂದ 1000 ಮೀಟರ್ ಆಳದವರೆಗೆ ಹರಡಿಕೊಂಡೈತೆ. ಈ ವಲಯದಲ್ಲಿ ಸೂರ್ಯನ ಬೆಳಕು ಮಂಕಾಗಿ ಸಸ್ಯಗಳು ಸೂರ್ಯನ ಬೆಳಕನ್ನ ಬಳಸಿಕೊಂಡು ಆಹಾರ ತಯಾರಿಸಿಕೊಳ್ತಕ್ಕಂಥದ್ದು ಅಸಾಧ್ಯ ಆಗುತ್ತೆ. ಇದಕ್ಕಿಂತ ಕೆಳಕ್ಕೆ ಇಳಿದ್ರೆ 1000 ಮೀಟರ್ನಿಂದ 4000 ಮೀಟರ್ ಆಳದವರೆಗೆ ಸೂರ್ಯನ ಬೆಳಕು ಸಂಪೂರ್ಣ ಹೀರಲ್ಪಟ್ಟು ನಟ್ಟಿರಲು ಕಗ್ಗತ್ತಿನ ಮಿಡ್ ನೈಟ್ ಅಥವಾ ಬ್ಯಾತಿಪೆಲಾಗಿಕ್ ವಲಯ ನಮಗೆ ಸಿಗುತ್ತೆ. ಈ ವಲಯದಲ್ಲಿ ಸ್ಕ್ವಿಡ್ ಮತ್ತು ಆಂಗ್ಲರ್ ಮೀನುಗಳಂತಹ ಕಡಲಿನ ಪ್ರಾಣಿಗಳು ತಮ್ಮ ದೇಹದಿಂದ ಹೊರಡಿಸ್ತಕ್ಕಂಥ ಬೆಳಕಿನ ಹೊರತು ಮತ್ತೆ ಯಾವುದೇ ಹೊರಗಿನ ಬೆಳಕು ಇರೋದಿಲ್ಲ. ಈ ವಲಯದಲ್ಲಿ ಭಾರೀ ನೀರಿನ ಒತ್ತಡ ಇರ್ತದೆ. ಈ ವಲಯವನ್ನು ದಾಟಿ ಇಳಿದ್ರೆ, ಕೆಳಕ್ಕೆ ಇಳಿದ್ರೆ ಅಬಿಸ್ ಪೆಲಾಗಿಕ್ ವಲಯ ಎದುರಾಗುತ್ತೆ. ಈ ವಲಯ ಕಡಲಿನ ಮೇಲ್ಮೈಯಿಂದ 6 ಕಿಲೋಮೀಟರ್ ಒಳ ಕೆಳಗಿದ್ದು ಇಲ್ಲಿ ನೀರಿನ ಒತ್ತಡ ಪ್ರತಿ ಚದರ ಮೀಟರ್ಗೆ 6000 ಟನ್ನಷ್ಟು ಇರುತ್ತೆ. ಅಬಿಸಲ್ ಪೆಲಗಾಗಿಕ್ ಅಥವಾ ಆಳದಾಟದ ವಲಯ ಭೂಮಿಯ ಅತ್ಯಂತ ವ್ಯಾಪಕವಾದಂಥ ಜೀವಿ ಪರಿಸರ ಪ್ರದೇಶ ಆಗಿದ್ದು 30 ಕೋಟಿ ಚದರ ಕಿಲೋಮೀಟರ್ ವಿಸ್ತೀರ್ಣ ಆಗಿದ್ದು ಭೂಮಿಯ ಒಟ್ಟು ಮೇಲ್ಮೈಯ 60% ಇದೆ. ಈ ವಲಯವನ್ನು ದಾಟಿದ ನಂತರ ಕಡಲಿನ ಮೇಲ್ಮೈಯಿಂದ 6 ಕಿಲೋಮೀಟರಿಂದ 11 ಕಿಲೋಮೀಟರ್ ಆಳದ ಹಡಲ್ ಪೆಲಾಗಿಕ್ ವಲಯ ನಮಗೆ ಸಿಕ್ಕುತ್ತೆ. ಈ ವಲಯ ದೀರ್ಘ ಕಿರಿದಾದಂಥ ಅಗಲದ ಕೊರಕುಗಳಿಂದ ಆಗುತ್ತೆ. ಈ ಕೊರಕಲುಗಳಲ್ಲಿ ಅತ್ಯಂತ ಆಳವಾದುದು ಮಾರಿಯಾನ ತಗ್ಗು. ನಮ್ಮ ಊಹೆಯ ಕಲ್ಪನೆಗಳು ತತ್ತರಿಸುವ ರೀತಿಯಲ್ಲಿ ಈ ಆಳದಲ್ಲಿಯೂ ಕೂಡ ಅತ್ಯಂತ ಸೋಜಿಗದ ಜೀವಿಗಳು ಕಾಣಿಸ್ಕೊಳ್ತವೆ. ಆಳ ಕಡಲಿನಲ್ಲಿ ಜಪಾನಿನ ಜೇಡ ಏಡಿ, ದೊಡ್ಡ ಕೆಂಪು ಜೆಲ್ಲಿ ಮೀನು, ಓರ್ ಮೀನು, ದೈತ್ಯ ಸ್ಕ್ವಿಡ್ ಮುಂತಾದ ದೊಡ್ಡ ಗಾತ್ರದ ಪ್ರಾಣಿಗಳು ವಾಸ ಮಾಡ್ತವೆ. ಈ ಎಲ್ಲ ಪ್ರಾಣಿಗಳು ಕಡಲಿನ ಮೇಲಿನ ವಲಯದ ಜೀವಿಗಳಿಗಿಂತ ಹಲವು ಪಟ್ಟು ದೊಡ್ಡವಿರ್ತವೆ. ಭಾರಿ ಕಗ್ಗತ್ತಲಿನ ಕೊರೆಯುವ ತಾಪಮಾನದ ಕಡಲಿನಲ್ಲಿ ಇಂತಹ ಪ್ರಾಣಿಗಳು ಏಕಿರ್ತವೆ ಅಂತಕ್ಕಂಥದ್ದು ಕಾಡ್ತಕ್ಕಂಥ ಪ್ರಶ್ನೆಯಾಗಿ ಉಳಿದಿದೆ. ಕಡಲಿನಲ್ಲಿ 400 ಮೀಟರ್ ಆಳ ತಲುಪಿದಾಗ ದ್ಯುತಿ ಸಂಶ್ಲೇಷಣೆ ಅಂದರೆ ಫೋಟೋಸಿಂಥಸಿಸ್ ಕುಗ್ಗೋದ್ರಿಂದ ಸಸ್ಯಗಳು ವಿರಳವಾಗಿ ಪ್ರಾಣಿಗಳಿಗೆ ದಕ್ತಕ್ಕಂಥ ಆಹಾರದ ಪ್ರಮಾಣ ತೀವ್ರವಾಗಿ ಕುಗ್ಗುತ್ತೆ. ಆದ್ರಿಂದ 400 ಮೀಟರ್ಗಿಂತಲೂ ಕೆಳಗಿರ್ತಕ್ಕಂಥ ಜೀವಿಗಳು ಮೇಲಿನ ವಲಯದ ಜೀವಿಗಳ ಉಳಿಕೆಗಳ ಮೇಲೆ ಬದುಕ್ತವೆ. ಈ ಉಳಿಕೆಗಳನ್ನ ಕಡಲಿನ ಹಿಮ ಅಥವಾ ಮೆರೈನ್ ಸ್ನೋ ಅಂತ ಕರೀತಾರೆ. ಇದು ಸತ್ತ ಪ್ಲಾಂಕ್ಟನ್ ಪಾಚಿ, ಜೀವಿಗಳ ಮಲದ ಉಂಡೆ, ಕಡಲಿನ ಸತ್ತ ಪ್ರಾಣಿಗಳ ಕೊಳೆಯುತ್ತಿರುವ ಹೆಣಗಳಾಗಿರ್ತದೆ. ಆಳ ಕಡಲಿನಲ್ಲಿ ವಾಸಿಸ್ತಕ್ಕಂಥ ಪ್ರಾಣಿಗಳು ಈ ಉಳಿಕೆಯನ್ನು ತಿಂದು ಬದುಕ್ತವೆ. 900 ಮೀಟರ್ ಆಳದಲ್ಲಿ ವಾಸಿಸ್ತಕ್ಕಂಥ ವ್ಯಾಂಪೈರ್ ಸ್ಕ್ವಿಡ್ ಮೇಲಿನಿಂದ ಕೆಳಕ್ಕೆ ಇಳಿತಕ್ಕಂಥ ಕಡಲಿನ ತ್ಯಾಜ್ಯ ಹಿಡಿದು ತಿನ್ನೋದ್ರಲ್ಲಿ ಬಹಳ ಪರಿಣಿತಿಯನ್ನು ಗಳಿಸಿದೆ. ಮೆರೈನ್ ಸ್ನೋ ಆಳ ಕಡಲಿನ ಜೀವಿಗಳ ಆಹಾರ ಆಗಿದ್ರೂ ಕೂಡ ಅದು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಾಣಿಗಳ ಬದುಕಿಗೆ ಆಧಾರವಾಗಲಾರದು. ಮೆರೈನ್ ಸ್ನೋ ತಿಂದು ಬದುಕ್ತಕ್ಕಂಥ ಪ್ರಾಣಿಗಳನ್ನ ಬೇಟೆಯಾಡಿ ಹಿಡಿದು ತಿಂದು ಬದುಕ್ತಕ್ಕಂಥ ಆಳ ಕಡಲಿರ್ತಕ್ಕಂಥ ಇತರ ಜೀವಿಗಳು ಕೂಡ ಇದ್ದಾವೆ. ದೊಡ್ಡ ಗಾತ್ರದ ಜೀವಿಗಳು ಸುಲಭವಾಗಿ ಸಣ್ಣ ಗಾತ್ರದ ಪ್ರಾಣಿಗಳನ್ನ ಬೇಟೆಯಾಡಿ ತಿಂತವೆ. ಇದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಜೀವಿಗಳು ಹೆಚ್ಚು ಹೆಚ್ಚು ಗಾತ್ರವನ್ನ ದೊಡ್ಡದು ಮಾಡ್ಕೊಳ್ತೊಡಗಿದವು. ಆಳಕಡಲಿನಲ್ಲಿರ್ತಕ್ಕಂಥ ದೈತ್ಯ ಸ್ಕ್ವಿಡ್ ಜೀವಂತವಾಗಿರ್ಬೇಕಾದ್ರೆ ಅದರ ಚಿತ್ರ ತೆಗೆದ ವಿಡಿಯೋ ಮಾಡಿದ ದಾಖಲೆಗಳು ಇಲ್ಲವೇ ಇಲ್ಲ ಅನ್ನೋಷ್ಟು ಅಪರೂಪ. ದೈತ್ಯ ಸ್ಕ್ವಿಡ್ ಸತ್ತು ಅದರ ಉಳಿಕೆಗಳು ತೀರಕ್ಕೆ ಸಾಗಿಸಲ್ಪಟ್ಟಾಗ ದಕ್ಕಿದಂಥ ಕುರುಹುಗಳೇ ಅಧಿಕ. 1 ಕಿಲೋಮೀಟರ್ ಆಳದಲ್ಲಿ ತನ್ನ ನೈಸರ್ಗಿಕ ಪರಿಸರದಲ್ಲಿರ್ತಕ್ಕಂಥ ದೈತ್ಯ ಸ್ಕ್ವಿಡ್ನ ಮೊದಲ ಫೋಟೋವನ್ನು 2004ರಲ್ಲಿ ತೆಗೆಯಲಾಯಿತು. ಸ್ಕ್ವಿಡ್ಗಳು ದೈತ್ಯ ಜೀವಿಗಳಾಗಿದ್ದು ಈವರೆಗೆ ಸಿಕ್ಕಿರ್ತಕ್ಕಂಥ ಸ್ಕ್ವಿಡ್ಗಳಲ್ಲಿ ಅತ್ಯಂತ ದೊಡ್ಡ ಗಾತ್ರದ್ದು 13 ಮೀಟರ್ ಅಂದರೆ 40 ಅಡಿ ಗಾತ್ರದಲ್ಲಿದ್ದು 275 ಕೆಜಿ ತೂಗ್ತಾ ಇತ್ತು. ಕಡಲಿನ ಮೇಲಿನ ವಲಯಗಳಲ್ಲಿರ್ತಕ್ಕಂಥ ಸ್ಕ್ವಿಡ್ಗಳು 2 ಅಡಿ ಮೀರಿ ಬೆಳೆಯೋದು ಬಹಳ ಅತ್ಯಪರೂಪ. ದೊಡ್ಡ ಗಾತ್ರವನ್ನು ತಾಳಿದಾಗ ಅವುಗಳನ್ನು ಬೇಟೆಯಾಡ್ತಕ್ಕಂಥ ಪ್ರಾಣಿಗಳ ಸಂಖ್ಯೆ ಕುಗ್ಗುತ್ತೆ. ದೈತ್ಯ ಸ್ಕ್ವಿಡ್ಗಳು ಆಳ ಕಡಲಿನಲ್ಲಿರ್ತಕ್ಕಂಥ ಮೀನುಗಳನ್ನ, ಸಣ್ಣ ಗಾತ್ರದ ಇತರ ಸ್ಕ್ವಿಡ್ಗಳನ್ನ ಬೇಟೆಯಾಡಿ ಬದುಕ್ತವೆ. ಅಂಟಾರ್ಕ್ಟಿಕ್ ಪ್ರದೇಶದಲ್ಲಿರ್ತಕ್ಕಂಥ ಸ್ಕ್ವಿಡ್ 2000 ಮೀಟರ್ ಆಳದಲ್ಲಿ ವಾಸ ಮಾಡ್ತಕ್ಕಂಥ ಅಕಶೇರುಕಗಳಲ್ಲಿಯೇ ಅಂದ್ರೆ ಬೆನ್ನಿಲ್ಲದ ಪ್ರಾಣಿಗಳಲ್ಲಿಯೇ ಅತ್ಯಂತ ದೊಡ್ಡ ಗಾತ್ರದ ಪ್ರಾಣಿ. ಇವುಗಳ ಉದ್ದ 10 ಮೀಟರ್ ಅಂದ್ರೆ 33 ಅಡಿಗಳಷ್ಟು ಇರ್ತದೆ. ಅದು ಕೂಡ ಅವುಗಳ ತೂಕ 500ರಿಂದ 700 ಕೆಜಿಗಳಷ್ಟು ಇರುತ್ತೆ.
ದೊಡ್ಡ ದೇಹ ಎಲ್ಲ ರೀತಿಯಲ್ಲೂ ಅನುಕೂಲವಾಗಿರ್ತದೆ ಅಂತ ನಾವು ಹೇಳಕ್ಕಾಗೋದಿಲ್ಲ. ಇಂತಹ ದೊಡ್ಡ ಗಾತ್ರದ ಪ್ರಾಣಿಗಳಲ್ಲಿ ಚಯಾಪಚಯ ಅಂದರೆ ಮೆಟಬಾಲಿಸಮ್ ಬಹಳ ನಿಧಾನವಾಗಿರುತ್ತೆ. ಇವು ಕ್ಲೀಬರ್ ನಿಯಮಕ್ಕೆ ಅತ್ಯಂತ ಉತ್ತಮವಾದಂಥ ಉದಾಹರಣೆಗಳಾಗಿದ್ದಾವೆ. ಕ್ಲೈಬರ್ ನಿಯಮ ದೇಹದ ಗಾತ್ರ ಹೆಚ್ಚಿದಂತೆ ಚಯಾಪಚಯ ಹೆಚ್ಚೋದಿಲ್ಲ ಅಂತ ತಿಳಿಸುತ್ತೆ. ಒಂದು ಕುದುರೆ ಇಲಿಗಿಂತ 1000 ಪಟ್ಟು ದೊಡ್ಡದೇ ಇದ್ರೂ ಕೂಡ ಅದರ ಚಯಾಪಚಯ ಅಂದರೆ ಮೆಟಬಾಲಿಸಮ್ ಇಲಿಯ 1000 ಪಟ್ಟು ಇರೋದಿಲ್ಲ. ಪ್ರಾಣಿಯ ಗಾತ್ರ ಹೆಚ್ಚಿದಂತೆ ಅದರ ಚಯಾಪಚಯ ಹಿಗ್ತಾ ಇರತಕ್ಕಂಥ ಗಾತ್ರ 3/4 ಪ್ರಮಾಣದಲ್ಲಿ ಘಾತೀಯವಾಗಿ ಅಂದರೆ ಎಕ್ಸ್ಪೋನೆನ್ಷಿಯಲಿ ಕುಗ್ಗುತ್ತೆ ಅಂತ ತಿಳಿಸುತ್ತೆ. ಇದು ಕ್ಲೈಬರ್ ನಿಯಮ. ಈ ನಿಯಮ ಭೂಮಿಯ ಮೇಲಿರ್ತಕ್ಕಂಥ ಎಲ್ಲ ಜೀವಿಗಳಿಗೆ ಹಾಗೆಯೇ ಕೋಶ ಮಟ್ಟದವರೆಗೆ ಅನ್ವಯ ಆಗುತ್ತೆ. ಪ್ರಾಣಿಗಳ ದೇಹದ ಆಕಾರ, ರಕ್ತ ಪರಿಚಲನೆ ಮತ್ತು ಆಹಾರ ವ್ಯವಸ್ಥೆಗಳನ್ನ ಅವಲಂಬಿಸಿ ಇದು ವ್ಯಕ್ತ ಆಗುತ್ತೆ. ಪ್ರಾಣಿಯ ದೇಹದ ಗಾತ್ರ ಮತ್ತು ಅದರ ಮೇಲ್ಮೈ ವಿಸ್ತೀರ್ಣ ಇದನ್ನು ನಿರ್ಧಾರ ಮಾಡುತ್ತೆ. ಅಂದ್ರೆ ದೊಡ್ಡ ಗಾತ್ರದ ಪ್ರಾಣಿ ಸಣ್ಣ ಗಾತ್ರದ ಪ್ರಾಣಿಗಿಂತ ಚೈತನ್ಯವನ್ನ ಬಳಸಿಕೊಳ್ಳೋದ್ರಲ್ಲಿ ಹೆಚ್ಚು ದಕ್ಷ ಆಗಿರುತ್ತೆ. ದೈತ್ಯ ಸ್ಕ್ವಿಡ್ಗಳು ದಿನಕ್ಕೆ ಕೇವಲ 45 ಕ್ಯಾಲರಿ ಆಹಾರವನ್ನು ತಿಂದು ಉರಿಸ್ತವೆ ಮತ್ತು ದಿನಕ್ಕೆ 30 ಗ್ರಾಂ ಆಹಾರ ತಿಂದು ಅವು ಬದುಕಿ ಉಳಿಬಲ್ಲವು. 500 ಕೆಜಿ ಗಾತ್ರದ ದೈತ್ಯ ಸ್ಕ್ವಿಡ್ ಬದುಕಿ ಉಳಿಯೋದಕ್ಕೆ ಒಂದು ದೊಡ್ಡ ಗಾತ್ರದ ಮೀನು 200 ದಿನಗಳ ತನಕ ಸಾಕಾಗುತ್ತೆ. ಇದರ ಅರ್ಥ ಏನಂತ ಹೇಳಿದ್ರೆ, ಭೂಮಿಯ ಮೇಲೆ ಚಿರತೆ ಜಿಂಕೆಯನ್ನು ಬೆನ್ನು ಹತ್ತಿ ಓಡಿಸಿಕೊಂಡೋಗಿ ಬೇಟೆಯಾಡುವಂತೆ ದೈತ್ಯ ಸ್ಕ್ವಿಡ್ ತನ್ನ ಆಹಾರವನ್ನು ಹಚ್ಕೊಂಡು ಹೋಗೋದಿಲ್ಲ. ಅದರ ಬದಲು ಬಲಿ ತನ್ನ ಸಮೀಪಕ್ಕೆ ಬರುವವರೆಗೆ ಕಾದಿದ್ದು ನಂತರ ತನ್ನ ತೋಳುಗಳಿಂದ ಅದನ್ನ ಎಳೆದುಕೊಳ್ಳುತ್ತೆ. ಆಳಕಡಲಿನಲ್ಲಿ ಕಗ್ಗತ್ತು ಇರೋದ್ರಿಂದ ಬಲಿಯನ್ನು ನೋಡಿ ಗುರುತಿಸತಕ್ಕಂಥ ಸಾಧ್ಯತೆ ಬಹಳ ಕಡಿಮೆ ಇರೋದು ಇದಕ್ಕೆ ಇನ್ನೊಂದು ಕಾರಣ. ದೈತ್ಯ ಸ್ಕ್ವಿಡ್ ಕಣ್ಣುಗಳು 30 ಸೆಂಟಿಮೀಟರ್ ಅಗಲಾಗಿದ್ದು ಜಗತ್ತಿನ ಯಾವುದೇ ಪ್ರಾಣಿಗಳಿಗಿಂತ ದೊಡ್ಡ ಕಣ್ಣುಗಳನ್ನು ಹೊಂದಿದ್ದೇವೆ. ಈ ದೊಡ್ಡ ಕಣ್ಣುಗಳು ಬೇಟೆಯಾಡೋದಕ್ಕಿಂತಲೂ ತನ್ನನ್ನು ಬೇಟೆಯಾಡತಕ್ಕಂಥ ಪ್ರಾಣಿಯನ್ನು ಗುರುತಿಸೋದಕ್ಕೆ ಹೆಚ್ಚು ನೆರವಾಗುತ್ತೆ. ಸ್ಪರ್ಮ್ ತಿಮಿಂಗಿಲದಂಥ ಕೆಲವು ದೊಡ್ಡ ಪ್ರಾಣಿಗಳು ಮಾತ್ರ ದೈತ್ಯ ಸ್ಕ್ವಿಡ್ಗಳನ್ನ ಬೇಟೆಯಾಡಬಲ್ಲವು. ಆಹಾರದ ಕೊರತೆ, ಬೇಟೆಗಾರರಿಗೆ ಬಲಿಯಾಗ್ತಕ್ಕಂಥ ಆತಂಕ ಮಾತ್ರ ಅಲ್ಲ, ಆಳಕಡಲಿನ ಕೊರಿತಕ್ಕಂಥ ತಾಪಮಾನವೂ ಕೂಡ ದೊಡ್ಡ ದೇಹಕ್ಕೆ ಕಾರಣ ಆಗಿದೆ. ಬರ್ಗ್ಮನ್ ನಿಯಮ ಬೆಚ್ಚನೆಯ ವಾತಾವರಣ ಜೀವಿಗಳಿಗಿಂತ ತಂಪು ವಾತಾವರಣದ ಜೀವಿಗಳ ದೇಹ ಹೆಚ್ಚು ದೊಡ್ಡದಿರುತ್ತೆ ಅಂತ ತಿಳಿಸುತ್ತೆ. ಇದು ಬೆಚ್ಚನೆಯ ರಕ್ತದ ಪ್ರಾಣಿಗಳ ನಿಜ ಅಂತ ಗೊತ್ತಾಗಿದೆ. ಆದರೆ ಸ್ಕ್ವಿಡ್ ಹಾಗೆ ಆಳಕಡಲಿನ ಜೀವಿಗಳು ತಂಪು ರಕ್ತದ ಪ್ರಾಣಿಗಳಿಗೂ ಇದು ಅನ್ವಯ ಆಗುತ್ತೋ ಇಲ್ಲೋ ಅನ್ನೋದು ಗೊತ್ತಿಲ್ಲ. ತಂಪು ನೀರಿನಲ್ಲಿ ಹೆಚ್ಚು ಆಮ್ಲಜನಕ ಇರೋದ್ರಿಂದ ದೊಡ್ಡ ಗಾತ್ರದ ಪ್ರಾಣಿಗಳು ವಿಕಾಸ ಆಗಿದೆ ಅಂತಕ್ಕಂಥ ವಾದ ಕೂಡ ಇದೆ. ಗ್ರೀನ್ಲ್ಯಾಂಡ್ ಶಾರ್ಕ್ ಆರ್ಕ್ಟಿಕ್ ಪ್ರದೇಶದಲ್ಲಿರ್ತಕ್ಕಂಥ ಅತಿ ದೊಡ್ಡ ಮೀನು. ಇದು 1500 ಕೆಜಿವರೆಗೆ ತೂಕ ಇದ್ದು 7 ಮೀಟರ್ ಉದ್ದ ಇದ್ದು 2 ಕಿಲೋಮೀಟರ್ ಆಳದ ಕಡಲಲ್ಲಿ ವಾಸ ಮಾಡುತ್ತೆ. ಇಲ್ಲಿ ನೀರಿನ ತಾಪಮಾನ -2ರಿಂದ -7 ಡಿಗ್ರಿ ಅಷ್ಟಿರುತ್ತೆ. ಈ ಶಾರ್ಕ್ ಮಾತ್ರ ಅಂಟಾರ್ಕ್ಟಿಕಾದ ಭಾರಿ ಚಳಿಯನ್ನು ತಡ್ಕೊಳ್ಳೋದಕ್ಕೆ ಸಾಮರ್ಥ್ಯವನ್ನು ಹೊಂದಿದೆ. ಈ ಕಡುಚಳಿ ಶಾರ್ಕ್ಗಳು ಅತ್ಯಂತ ದೀರ್ಘ ಆಯಸ್ಸನ್ನು ಹೊಂದುವಂತೆ ಮಾಡಿದೆ. ಇವುಗಳ ಆಯಸ್ಸು 500 ವರ್ಷಗಳಿಗೂ ಹೆಚ್ಚಿಗೆ ಇರಬಲ್ಲದು. ಅಂದ್ರೆ ಕೃಷ್ಣದೇವರಾಯ ಪಟ್ಟಕ್ಕೆ ಏರಿದಾಗ ಹುಟ್ಟಿದಂಥ ಗ್ರೀನ್ಲ್ಯಾಂಡ್ ಶಾರ್ಕ್ಗಳು ಇಂದಿಗೂ ಬದುಕಿದ್ದಾವೆ ಅಂತ ಅರ್ಥ. ವಿಜ್ಞಾನಿಗಳು ಈ ಶಾರ್ಕ್ಗಳ ಸರಾಸರಿ ವಯಸ್ಸನ್ನ 272 ವರ್ಷಗಳಂತ ತೀರ್ಮಾನ ಮಾಡಿದ್ದಾರೆ.
ಈ ಶಾರ್ಕ್ಗಳು ಹುಟ್ಟತಕ್ಕಂಥ ಮೊದಲೇ ಹಲವು ಪ್ರೋಟೀನ್ ಪದರಗಳು ಅವುಗಳ ಕಣ್ಣುಗಳಲ್ಲಿ ಕಟ್ಟತೊಡಗುತ್ತವೆ. ಇವು ವಯಸ್ಸಾದಂತೆ ಹಾಳಾಗದೆ ಉಳಿದುಕೊಂಡಿರ್ತವೆ. ಈ ಪ್ರೋಟೀನ್ಗಳ ಇಂಗಾಲದ ಛೇದೀಕರಣದ ಮೂಲಕ ವಿಜ್ಞಾನಿಗಳು ಈ ಶಾರ್ಕ್ಗಳ ವಯಸ್ಸನ್ನ ತೀರ್ಮಾನ ಮಾಡಿದ್ದಾರೆ. ಒಂದು 5 ಮೀಟರ್ ಉದ್ದದ ಒಂದು ಹೆಣ್ಣು ಶಾರ್ಕ್ ವಯಸ್ಸನ್ನ ನಿರ್ಧಾರ ಮಾಡಿ 270ರಿಂದ 500 ವರ್ಷಗಳು ಇರಬಹುದು ಅಂತಕ್ಕಂಥ ತೀರ್ಮಾನಕ್ಕೆ ಕೂಡ ಬರಲಾಗಿದೆ. ಈ ಶಾರ್ಕ್ಗಳು ತಮ್ಮ 150ನೇ ವಯಸ್ಸಿನಲ್ಲಿ ವಯಸ್ಕರಾಗಿ ಸಂತಾನೋತ್ಪತ್ತಿಯ ಸ್ಥಿತಿಯನ್ನ ತಲುಪ್ತವೆ. ಈ ದೀರ್ಘ ಆಯುಷ್ಯಕ್ಕೆ ಅವುಗಳ ದೇಹದಲ್ಲಿ ಇರ್ತಕ್ಕಂಥ ಬಹಳ ಮಂದಗತಿಯ ಚಯಾಪಚಯಗಳು ಅಂದರೆ ಮೆಟಾಬಾಲಿಸಮ್ ಕಾರಣ ಅಂತ ಗೊತ್ತಾಗಿದೆ. ದೈತ್ಯ ಸ್ಕ್ವಿಡ್ಗಳಂತೆ ಈ ಶಾರ್ಕುಗಳು ಕೂಡ ಅತ್ಯಂತ ಅವಕಾಶವಾದಿ ಜೀವಿಗಳಾಗಿದ್ದು ಅತ್ಯಲ್ಪ ಚೈತನ್ಯವನ್ನು ಮಾತ್ರ ವ್ಯಯ ಮಾಡ್ತವೆ. ಕಡುಕತ್ತಲಿನ ಕಡಲಿನ ವಲಯದಲ್ಲಿರ್ತಕ್ಕಂಥ ಈ ಶಾರ್ಕುಗಳು ಬೆಳಕಿನ ವಲಯಕ್ಕೆ ಬಂದರೂ ಕೂಡ ಕಣ್ಣಿನ ಮೇಲೆ ಕಟ್ಟಿದ ಪೊರೆಯಿಂದಾಗಿ ನೋಡಲಾರವು. ಅವು ಕಣ್ಣಿದ್ದು ಕುರುಡ ಸ್ಥಿತಿನಲ್ಲಿ ಇರ್ತವೆ. ಕಡಲಲ್ಲಿ ಇನ್ನೂ ಆಳಕ್ಕೆ ಇಳಿದು ಮೇಲ್ಮೈಯಿಂದ 6ರಿಂದ 11 ಕಿಲೋಮೀಟರ್ಗೂ ಹೆಚ್ಚು ಆಳದ ಮೀಸೋ ಮತ್ತು ಬಾತಿ ಪೆಲಾಗಿಕ್ ವಲಯ ತಲುಪಿದಾಗ ಹಡಲ್ ಕೊರಕಲುಗಳು ನಮಗೆ ಕಾಣಬರ್ತವೆ. ಹಡಲ್ ಕೊರಕಲುಗಳಲ್ಲಿ ತಾಪಮಾನ 1ರಿಂದ 4 ಡಿಗ್ರಿ ಸೆಲ್ಸಿಯಸ್ ಇದ್ದು ಕಡುಕತ್ತಲು ಆವರಿಸಿರುತ್ತೆ. ಇಲ್ಲಿ ನೀರಿನ ಒತ್ತಡ ಪ್ರತಿ ಚದರ ಮೀಟರ್ಗೆ 11,000 ಟನ್ ಇರುತ್ತೆ. ಈ ವಲಯಕ್ಕೆ ಮೆರೈನ್ ಸ್ನೋ ತಲುಪೋದಿಲ್ಲ. ಇಂತಹ ಆಳಗಳಲ್ಲಿ ಜೀವಿಗಳು ಇರೋದು ಸಾಧ್ಯವಿಲ್ಲ ಅಂತ ನಮಗೆ ಭಾಸ ಆಗುತ್ತಾದ್ರೂ ಕೂಡ ಅದು ನಿಜ ಅಲ್ಲ. ಈ ಆಳದ ವಲಯದಲ್ಲಿ ಆಂಫಿಪೋಡ್ಸ್ ಮತ್ತು ಐಸೋಪೋಡ್ಸ್ಗಳು ವಾಸ ಮಾಡ್ತಾ ಇರ್ತವೆ. ಕಡಲಿನ ಮೇಲ್ಮೈ ವಲಯದಲ್ಲಿರ್ತಕ್ಕಂಥ ಈ ಜೀವಿಗಳು 5ರಿಂದ 20 ಮಿಲಿಮೀಟರ್ ಅಂದ್ರೆ ಒಂದು ಅಂಗುಲಕ್ಕಿಂತ ಕಡಿಮೆ ಗಾತ್ರ ಇದ್ರೆ, ಬಾತಿಪೆಲಾಗಿ ಕಾಲದಲ್ಲಿರ್ತಕ್ಕಂಥ ಆಂಫಿಪೋಡ್ಸ್ ಮತ್ತು ಐಸೋಪೋಡ್ಸ್ 340 ಮಿಲಿಮೀಟರ್ ಅಂದ್ರೆ ಒಂದು ಅಡಿ ಉದ್ದ ಇರ್ತವೆ. ಇಲ್ಲಿ 50 ಸೆಂಟಿಮೀಟರ್ ಉದ್ದದ ಅಲಿಸೆಲ್ಲ ಅಂತಕ್ಕಂಥ ದೈತ್ಯ ಗಾತ್ರದ ಆಂಫಿಪೋಡ್ಗಳು ಕೂಡ ವಾಸ ಮಾಡ್ತವೆ, ಬದುಕ್ತವೆ. ಆಳ ಕಡಲಿರ್ತಕ್ಕಂಥ ನೀರಿನ ಸಾಂದ್ರತೆ ಮೇಲ್ಮೈ ಸಾಂದ್ರತೆಗಿಂತ ಹೆಚ್ಚಿರ್ತಕ್ಕಂಥದ್ದು. ಹಾಗೆಯೇ ನೀರಿನ ಒತ್ತಡ ಪ್ರಾಣಿಗಳು ದೊಡ್ಡ ಗಾತ್ರದಲ್ಲಿ ವಿಕಾಸವಾಗಂತೆ ಮಾಡಿದೆ. ಇವು ಕಡಲಿನಲ್ಲಿ ಕೊಳಿತಕ್ಕಂಥ ಯಾವುದೇ ವಸ್ತುವನ್ನು ತಿಂದು ಬದುಕ್ತವೆ. ಸಿಕ್ಕಾಗ ಸೀರುಂಡೆ ಅನ್ನೋ ರೀತಿಯಲ್ಲಿ ಆಹಾರ ದಕ್ಕಾಗ ಹೊಟ್ಟೆ ಬೆರೆಯುವಂತೆ ತಿಂದು ಜಡವಾಗಿ ಇವು ಬಿದ್ದಿರ್ತವೆ. ಇದು ಬಹುದೀರ್ಘ ಆಹಾರ ದಕ್ಕದೇ ಇದ್ರೂ ಕೂಡ ಬದುಕಿ ಉಳಿತಕ್ಕಂಥ ಸಾಮರ್ಥ್ಯವನ್ನು ಅವಳಿಗೆ ತಂದುಕೊಟ್ಟಿದೆ. ಸೆರೆಯಲ್ಲಿ ಇರ್ತಕ್ಕಂಥ ದೈತ್ಯ ಐಸೋಪೋಡ್ಗಳು 5 ವರ್ಷಗಳ ಕಾಲ ಯಾವುದೇ ಆಹಾರ ಇಲ್ಲದೆ ಬದುಕಿರ್ತಕ್ಕಂಥ ಉದಾಹರಣೆಗಳು ಕೂಡ ಇದ್ದಾವೆ. ಈ ಎಲ್ಲ ಸಂಗತಿಗಳ ಹಿನ್ನೆಲೆಯಲ್ಲಿ ಆಳಕಡಲಿನ ದೈತ್ಯ ಜೀವಿಗಳು ಹೇಗೆ ಆಹಾರ ಪಡಿತವೆ ಅನ್ನೋದೊಂದು ಮಹಾ ಸೋಜಿಗದ ವಿಷಯ ಆಗಿದೆ. ವಿಜ್ಞಾನಿಗಳು ಹೆರೋಂಡೆಲ್ಲಾ ಗಿಗಾನ್ ಅಂತಕ್ಕಂಥ ಆಂಫಿಪೋಡ್ ಸಸ್ಯ ಪದಾರ್ಥವನ್ನು ಹೊಡಿತಕ್ಕಂಥ ಕಿಣ್ವಗಳನ್ನು ಹೊಂದಿರೋದನ್ನ ಗುರುತಿಸಿದ್ದಾರೆ. ಇದು ಅತ್ಯಂತ ಸೋಜಿಗದ ಸಂಗತಿ ಆಗೈತೆ. ಯಾಕಂದ್ರೆ ಈ ಆಳದಲ್ಲಿ ಯಾವುದೇ ಕಡಲ ಸಸ್ಯ ಬೆಳೆಯೋದಿಲ್ಲ. ಹಾಗೆಯೇ ಮೆರೈನ್ ಸ್ನೋ ಅರಗಿಸ್ಕೊಳ್ಳೋದಕ್ಕೆ ಈ ಜೀವಿಗಳು ಇಂಥ ಕಣ್ವ ಬೇಕಿಲ್ಲ. ಈ ಕಿಣ್ವ ಮರದ ಹೊಟ್ಟನ್ನು ನೇರವಾಗಿ ಗ್ಲೂಕೋಸ್ಗೆ ಪರಿವರ್ತನೆ ಮಾಡುವಷ್ಟು ಸಮರ್ಥವಾಗಿದೆ. ಒತ್ತಡ ಹೆಚ್ಚಿದಂತೆ ಈ ಕಿಣ್ವ ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತದೆ. ಆಳಕಡಲಿನಲ್ಲಿ ಸಸ್ಯ ಇಲ್ಲದೆ ಇದ್ರೂ ಮೇಲಿಂದ ಕೆಳಕ್ಕೆ ಮುಳುಗಿಳಿತಕ್ಕಂಥ ದೊಡ್ಡ ಕಟ್ಟಿಗೆಯ ದಿಂಡುಗಳನ್ನ ಈ ಪ್ರಾಣಿಗಳು ತಿಂದು ಅರಗಿಸ್ಕೊಳ್ತವೆ. ಅತಿಯಾದಂಥ ಮೀನುಗಾರಿಕೆ, ಪ್ಲಾಸ್ಟಿಕ್ ಮಾಲಿನ್ಯ, ಬದಲಾಗ್ತಾ ಇರ್ತಕ್ಕಂಥ ಕಡಲಿನ ರಾಸಾಯನಿಕ ಸ್ಥಿತಿಗತಿಗಳು, ಆಳಕಡಲಿನ ಗಣಿಗಾರಿಕೆ ಈ ಪ್ರಾಣಿಗಳ ಅಸ್ತಿತ್ವಕ್ಕೆ ಮಾರಕ ಆಗ್ತಾ ಇದ್ದಾವೆ.
ಇವೆಲ್ಲವನ್ನು ಗಮನಿಸಿದ ವಿಜ್ಞಾನಿಗಳು ಅನಂತವೆಂದು ಭಾಸವಾಗುವ ಬಾಹ್ಯಾಕಾಶದಲ್ಲಿ ನಾವು ಅನ್ಯ ಜೀವಿಗಳಿಗಾಗಿ, ಅಂದರೆ ಏಲಿಯನ್ಸ್ಗಾಗಿ ಹುಡುಕಾಡ್ತಾ ಇದ್ದೇವೆ. ಆಳಕಡಲಿನ ಜೀವಿಗಳು ಭೂಮಿಯಾಚೆಗಿನ ಏಲಿಯನ್ಸ್, ಅನ್ಯ ಜೀವಿಗಳಿಗಿಂತ ಸೋಜಿಗ, ಅದರತ್ತ ಗಮನ ಹರಿಸ್ತಾ ಇರೋಂಥ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ದೈನಂದಿನ ಮನುಷ್ಯನ ಕೇಂದ್ರಿತ ಚಿಂತನೆಗಳೇ ಭೂಮಿಯ ಮೇಲಿನ ಇಂತಹ ಅದ್ಭುತಗಳನ್ನ ನಾವು ಕಡೆಗಣಿಸಿ ನೋಡುವಂತೆ ಮಾಡಿದೆ. ಮುಂದಿನ ವಿಡಿಯೋದಲ್ಲಿ ನಾವು ಕಡಲಿನ ಜೀವವೈವಿಧ್ಯದ ಇತರ ಕುತೂಹಲ ಸಂಗತಿಗಳ ಬಗ್ಗೆ ತಿಳಿಯೋಣ. ವಂದನೆಗಳೊಂದಿಗೆ.